ಹೆಸರು ಮಾಧುರಿ, ವಯಸ್ಸು ಬರೀ ಇಪ್ಪತ್ಮೂರು, ತೆಳ್ಳಗೆ ಬೆಳ್ಳಗೆ ಸಖತ್ತಾಗಿ ಇದ್ದಳು. ಮದುವೆಯ ದಿನ ಮಂಟಪದಲ್ಲಿ ಸೀರೆಯಲ್ಲಿ ನನ್ನ ಹೆಂಡತಿಗಿಂತ ಇನ್ನೂ ಸುಂದರವಾಗಿ ಸೆಕ್ಸಿಯಾಗಿ ಕಾಣುತ್ತಿದ್ದಳು. ಫಸ್ಟ್ ನೈಟ್ ಅಲ್ಲಿ ನಾನು ನನ್ನ ಹೆಂಡತಿಯ ತುಲ್ಲಿಗೆ ತುನ್ನೆ ತುರುಕುವಾಗ ಈ ಮಾಧುರಿಯ ನೆನಪಾಗುತ್ತಿದ್ದಳು. ಅವಳ ತುಲ್ಲು ಕೇಯುವ ಆಸೆ ಪಟ್ಟಿದ್ದೆ, ಅದು ಈಗ ನೆರವೇರಿತು. ನನ್ನ ಹೆಂಡತಿ ಊರಿಗೆ ಹೋಗುವುದರ ಬಗ್ಗೆ ನನಗೆ ಹೇಳಿದ್ದಳು. ಅವಳ ನೆಂಟರ ಮನೆಯ ಕಾರ್ಯ ಇರುವುದರಿಂದ ನಾನು ಆಯಿತು ಹೋಗಿ ಬಾ ಅಂತ ಬಸ್ಸಲ್ಲಿ ಕಳುಹಿಸಿಕೊಟ್ಟೆ. ನಾನು ಮಾಧುರಿಯ ಜೊತೆ ಚಾಟ್ ಮಾಡುತ್ತಾ ಹೇಳಿಕೊಂಡೆ, ಹೆಂಡತಿ ಊರಿಗೆ ಹೋಗಿದ್ದಾಳೆ, ಸೊ ನಾನು ಒಬ್ಬನೇ ಅಡುಗೆ ಮಾಡಿಕೊಳ್ಳುವೆನೆಂದು. ಇದನ್ನ ಕೇಳಿದ ಮಾಧುರಿ, ಯಾಕೆ ನಾನು ಇಲ್ಲವೇ, ನೀವು ಕರೆದರೆ ನಾನು ಬರದೇ ಇರುವೆನೆ ಅಂತ ಹೇಳಿ ಈಗಾಗಲೇ ಹೊರಡುತ್ತೇನೆ ಅಂತ ಹೇಳಿ ಕ್ಯಾಬ್ನಲ್ಲಿ ಬಂದಳು. ಅವಳು ಬರುವಾಗ ಒಳ್ಳೆ ಸೆಕ್ಸಿ ಫಿಗರ್ ಹಾಗೆ ಮೇಕಪ್ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದಳು. ನನಗಂತೂ ಕಣ್ಣು ಕುಕ್ಕುತ್ತಿತ್ತು. ಅವಳು ಇವತ್ತು ಇಲ್ಲೇ ಉಳಿದುಕೊಳ್ಳುವುದಾಗಿ ಡಿಸೈಡ್ ಮಾಡಿದ್ದಳು. ಅವಳಿಗೂ ನನ್ನ ಜೊತೆ ಕೇಯ್ದುಕೊಳ್ಳಲು ಆಸೆಯಾಗಿತ್ತು. ಈ ಹಿಂದೆ ನಾವಿಬ್ಬರೂ ಚಾಟ್ ಮಾಡಿಕೊಂಡಿದ್ದೆವು. ಈ ಅವಕಾಶ ಬಂದಿತ್ತು. ಅವಳು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರುವುದಾಗಿ ಹೇಳಿ ಹೋಗಿದ್ದಳು. ನಾನು ಅವಳ ಬ್ಯಾಗ್ ಒಳಗೇನಿದೆ ಅಂತ ಓಪನ್ ಮಾಡಿ ನೋಡಿದೆ. ಅವಳು ಕಾಂಡೋಮ್ ಹಾಗೂ ಸೆಕ್ಸ್ ಜೆಲ್ ತಂದಿದ್ದಳು. ನನಗೆ ಶಾಕ್, ತುಂಬಾ ಫಾಸ್ಟ್ ಇದ್ದಾಳೆ ಇವಳನ್ನ ಇವತ್ತು ಫುಲ್ ನೈಟ್ ಕೇಯ್ದಾಡಿ ಎಂಜಾಯ್ ಮಾಡಬೇಕೆನಿಸಿತು. ಅವಳು ಬಾತ್ರೂಮಿಂದ ಬಂದು ಡ್ರೆಸ್ ಚೇಂಜ್ ಮಾಡುವುದಾಗಿ ಹೇಳಿದಳು. ಅವಳು ನೈಟ್ ಡ್ರೆಸ್ ಹಾಕಿದ್ದಳು, ಟ್ರಾನ್ಸ್ಪರೆಂಟ್ ಆಗಿತ್ತು. ಒಳಗೆ ಇಂದ ಉಬ್ಬಿದ ಬ್ರಾ ಕಾಣಿಸುತ್ತಿತ್ತು. ಬ್ರಾ ನಡುವೆ ಉಬ್ಬಿದ ಮೊಲೆಯ ನಡು ಕಾಣಿಸುತ್ತಿತ್ತು. ಹಾಗೆ ಅವಳು ತೊಟ್ಟಿದ್ದ ವೈಟ್ ಪ್ಯಾಂಟಿಯೂ ಸಹ ಕಾಣಿಸುತ್ತಿತ್ತು. ಇವಳು ಮಾದಕ ಕೊಬ್ಬಿದ ಚಲುವೆ, ನನ್ನ ಹೆಂಡತಿಯ ಫ್ರೆಂಡ್, ನನಗೂ ಫ್ರೆಂಡ್ ಅಲ್ಲವೇ? ಅಷ್ಟರಲ್ಲಿ ನನ್ನ ಹೆಂಡತಿ ಊರಿಗೆ ತಲುಪಿರುವುದಾಗಿ ಹೇಳಿ ಕಾಲ್ ಮಾಡಿದ್ದಳು. ಆಮೇಲೆ ನಾವಿಬ್ಬರೂ ಊಟ ಮುಗಿಸಿ ರೆಸ್ಟ್ ಮಾಡಿ ಸ್ವಲ್ಪ ಸಮಯದ ನಂತರ ಈ ಮಾಧುರಿ ನನ್ನ ಮೈ ಮೇಲೆ ಬಂದು ಬಿದ್ದಳು. ನನಗೂ ಮೈ ಮರೆಯಿತು. ಮಾದಕ ಚಲುವೆ ತೆಳ್ಳಗೆ ಬೆಳ್ಳಗೆ. ನಾನು ಅಪ್ಪಿಕೊಂಡು ಲಿಪ್ ಕಿಸ್ ಕೊಡುತ್ತಾ ಅವಳ ತುಲ್ಲಿಗೆ ತುಟಿಯೊತ್ತಿ ಚೀಪತೊಡಗಿದೆ. ಹಾಗೆ ಅವಳು ನನ್ನ ಬ್ರಾ ತೆಗೆದು ಎಸೆದಳು. ನಾನು ಅವಳ ಎರಡೂ ಮೊಲೆಯನ್ನ ಹಿಡಿದು ಕಿಸ್ ಮಾಡುತ್ತಾ ಹಿಸುಕುತ್ತಾ ಚೀಪತೊಡಗಿದೆ. ಅವಳ ಕುತ್ತಿಗೆ ನೆಕ್ಕುತ್ತಾ ಅವಳ ಹೊಟ್ಟೆಗೆ ಕಿಸ್ ಕೊಟ್ಟೆ. ಹಾಗೆ ಅವಳ ತೊಡೆಯನ್ನ ಸವರುತ್ತಾ ಸವರುತ್ತಾ ಅವಳ ಪ್ಯಾಂಟಿ ತೆಗೆದು ಕಿತ್ತೆಸೆದೆ. ಈಗ ಮಾಧುರಿ ನನ್ನ ಕಣ್ಣು ಎದುರು ಬೆತ್ತಲಾದಳು. ಅವಳ ತುಲ್ಲಿನ ಶಾರ್ಟ್ ಅನ್ನ ಶೇವ್ ಮಾಡಿದ್ದಳು. ಸೇಮ್ ಮಕ್ಕಳ ತುಲ್ಲಿನಂತೆ ಇತ್ತು. ತುಲ್ಲಿನ ನಡುವೆ ಸೀಳು. ಹಾಗೆ ಅದನ್ನ ಸ್ಲೋ ಆಗಿ ಸವರಿದೆ. ಹಾಗೆ ತುಲ್ಲಿನ ಬಾಯಿಯನ್ನ ಓಪನ್ ಮಾಡಿದೆ. ಒಳಗೊಳಗೆ ಸ್ವಲ್ಪ ಒದ್ದೆಯಾಗಿತ್ತು, ಅಂಟಂಟಾಗಿತ್ತು. ಅಂಡಾನು ಕಾಮರಸದಿಂದ ನಾನು ಅವಳನ್ನ ಉಲ್ಟಾ ಕೂಡಿಸಿಕೊಂಡು ಅವಳ ತುಲ್ಲೊಳಗೆ ಬಾಯಿ ಹಾಕಿ ಚೀಪುತ್ತಿದ್ದೆ. ಅವಳು ನನ್ನ ತುನ್ನೆಯನ್ನ ಬಾಯಿಯೊಳಗೆ ತುಂಬಿಕೊಂಡು ಐಸ್ ಕ್ಯಾಂಡಿ ಹಾಗೆ ಚೀಪತೊಡಗಿದಳು. ನನಗಂತೂ ಉದ್ವೇಗ ಜಾಸ್ತಿ ಆಗುತ್ತಾ ಹೋಯಿತು. ನನ್ನ ಹೆಂಡತಿ ಮರೆತು ಹೋದಳು. ಈ ಕಾಮ ಕನ್ಯೆಯಿಂದ ಇವಳ ತುಲ್ಲಿನ ಸ್ವರ್ಗ ಸುಖ ಅನುಭವಿಸುವ ನನ್ನ ತವಕ. ನಾನು ಅವಳ ತುಲ್ಲು ಚೀಪುತ್ತಾ ಹೋದಂತೆ ಅವಳು ನುಲಿಯುತ್ತಿದ್ದಳು. ಅವಳು ಎರಡೂ ಕಾಲು ಅಗಲಿಸಿ ನನ್ನ ಬೆನ್ನ ಹಿಂದೆ ನಾನು ಅವಳ ಪುಕ್ಕಳಿ ಕಿಸಿದು ಬಾಯಿ ಹಾಕಿದೆ. ಹಾಗೆ ನಾನು ನನ್ನ ತುನ್ನೆಯನ್ನ ಅವಳ ತುಲ್ಲಿನ ಹಿಂದಿನಿಂದ ಹೊಕ್ಕಿಸಿದೆ. ಸುಲಭವಾಗಿ ಅದು ಹೋಗಲಿಲ್ಲ. ಇನ್ನಷ್ಟು ಅಗಲಿಸಿದಳು. ಅವಳ ತುಲ್ಲೊಳಗೆ ಫುಲ್ ಪಿಂಕ್ ಬಣ್ಣದ ತುಲ್ಲು ಮಾಂಸ ಅಗಲಿಸಿತು. ನಾನು ನನ್ನ ತುನ್ನೆಗೆ ಕಾಂಡೋಮ್ ಹಾಕಿ ತುನ್ನೆ ಹೊಕ್ಕಿಸಿದೆ. ಈ ತುನ್ನೆ ಹೊಕ್ಕಿತು. ಈಗ ಶುರುವಾಯಿತು ನಮ್ಮಿಬ್ಬರ ತುಲ್ಲು ಕೇದಾಟ. ಆಹಾ, ಎಂಥ ಮಾದಕ ಹೆಣ್ಣು! ನನಗಂತೂ ಎರಡನೇ ಹೆಂಡತಿ ಸಿಕ್ಕಂತಾಯಿತು. ಹೆಂಡತಿಯ ತುಲ್ಲು ಇಲ್ಲದಿದ್ದಾಗ ಇವಳ ತುಲ್ಲು ಕಾಂಡೋಮ್ ಹಾಕಿ ಕೇಯುವುದಕ್ಕಿಂತ ಕಾಂಡೋಮ್ ಇಲ್ಲದೆ ಕೇಯುವುದರಿಂದ ತುನ್ನೆ ತುಲ್ಲಿಗೆ ತಾಗಿ ಇನ್ನಷ್ಟು ಕೇಯಲು ಸುಖೀಕರವಾಗಿತ್ತು. ನಾನು ಕಾಂಡೋಮ್ ತೆಗೆದು ತುನ್ನೆ ಹಾಕಿದೆ. ಸುಮಾರು ದಿನದ ನಂತರ ಇವಳದೇ ತುಲ್ಲು ನಾನು ಕೇಯುತ್ತಿರುವುದು. ಈ ಹಿಂದೆ ಕಾಲೇಜಿನ ಫ್ರೆಂಡ್ ನಾಜಿಯಾ ಎಂಬ ಮುಸ್ಲಿಂ ಹುಡುಗಿಯನ್ನ ತುಲ್ಲು ಒಮ್ಮೆ ನಾನು ಕೇಯ್ದಿದ್ದೆ. ಅವಳ ತುಲ್ಲು ಕಪ್ಪಾಗಿ ತುಲ್ಲಿನ ಬಾಯಿ ತೆರೆದಿತ್ತು. ಮುಸ್ಲಿಂ ಹುಡುಗಿಯರು ಕೇಯಲು ಮಜಾ ಹಾಗೂ ಸುಖ ಕೊಡುತ್ತಾರೆ. ಕೊಂಕಣಿ ಹುಡುಗಿಯರ ತುಲ್ಲು ಸಹ ಅದ್ಭುತವಾಗಿರುತ್ತದೆ. ಒಮ್ಮೆ ಕೊಂಕಣಿ ಆಂಟಿ ತುಲ್ಲು ಸಹ ಕೇಯ್ದಿದ್ದೇನೆ. ಈ ಆಂಟಿಯ ಗಂಡ ಮುಂಬೈಯಲ್ಲಿ ಇರುತ್ತಾನೆ. ಸೊ ನಮ್ಮ ಮನೆಯ ಕೆಳಗಡೆ ಮನೆಯಲ್ಲಿ ವಾಸ ಇದ್ದಾರೆ. ಹೀಗಾಗಿ ಕೆ ನಾನೇ ಆಂಟಿಯ ಆ ಗಂಡ ಮಿಂಡ. ಆಂಟಿಯ ತುಲ್ಲು ಎಷ್ಟೋ ಬಾರಿ ಕೇಯ್ದು ವೀರ್ಯರಸ ಬಿಟ್ಟಿದ್ದೇನೆ. ನಾನು ಜೋರಾಗಿ ಮಾಧುರಿಯ ತುಲ್ಲು ಕೇಯುತ್ತಿದ್ದೆ. ಅವಳು ಹಾ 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 ಮಾಡೋ, ಏನು ಸುಖ, ಬಿಸಿ ತುನ್ನೆ, ಬಾರೋ ನನ್ನ ರಾಜ, ನಾನು ನಿನ್ನ ಎರಡನೇ ಹೆಂಡತಿ ಇವತ್ತಿಂದ, ಎಷ್ಟೋ ದಿನದಿಂದ ನಿನ್ನ ತುನ್ನೆಗಾಗಿ ಕಾಯ್ದಿರುವೆ, ಈಗ ಕೇಯಿಸಿಕೊಳ್ಳುತ್ತಿರುವೆ. ಆಹಾ ಆಂ ಆಹಾ, come on baby, I am your sexy wife, fuck me, ಆಹಾ fuck me, fuck my pussy ಎನ್ನುತ್ತಾ ಉದ್ವೇಗಿಸಿದಳು. ಇವಳ ಈ ಉದ್ವೇಗ ನನ್ನನ್ನು ಇನ್ನಷ್ಟು ಕೇಯಲು ಮೂಡು ತಂದಿತ್ತು. ಕೇಯುತ್ತಾ ಕೇಯುತ್ತಾ ಬೆಳಗಿನ ಜಾವ ನಾವಿಬ್ಬರು ಕಾಮದ ಕೇದಾಟದ ಸ್ವರದಲ್ಲಿದ್ವಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವು ಕೇಯಲು ಶುರು ಮಾಡಿದ್ದು ಹತ್ತು ಗಂಟೆ ನೈಟ್, ಅಂದರೆ ಬರೋಬ್ಬರಿ ಆರು ತಾಸು ಮಾಧುರಿಯ ತುಲ್ಲು ಕೇಯ್ದಿದ್ದೇನೆ. ನಾನು ಸೆಕ್ಸಿ ಕೆನ್ನೆ. ಇವಳು ನನ್ನ ಹೆಂಡತಿಯನ್ನ ಮ್ಯಾಕ್ಸಿಮಮ್ ಅಂದರೆ ಎರಡರಿಂದ ಮೂರು ತಾಸು ಕೇದಿದ್ದೇನೆ. ಕೊಂಕಣಿ ಆಂಟಿಯನ್ನ ನಾಲ್ಕು ತಾಸು ಕೇದಿದ್ದೇನೆ. ಆದರೆ ಇದೇ ಮೊದಲು ಈ ಸೆಕ್ಸಿ ಬಾಂಬ್ ಮಾಧುರಿಯನ್ನ ಆರು ತಾಸು ಕೇದಾಡಿದ್ದೇನೆ. ನಾನು ಇನ್ನೂ ಸಹ ನನ್ನ ನಿಜ ಜೀವನದಲ್ಲಿ ಹತ್ತು ಹಲವಾರು ಹುಡುಗಿಯರನ್ನ, ಆಂಟಿಯರನ್ನ, ಮಹಿಳೆಯರನ್ನ ಕೇದಾಡಿ ಬಿಟ್ಟಿದ್ದೇನೆ. ಆ ಎಲ್ಲ ವಿಷಯದ ಸ್ಟೋರಿಗಳನ್ನು ನಿಮ್ಮ ಮುಂದೆ ನಾನು ಹೇಳುವ ಬಯಸುತ್ತೇನೆ. ದಯಮಾಡಿ ನನ್ನ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.